Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಇವತ್ತು ನಾನು ನನ್ನ ಮಗಳು ಸೇರ್ಬಿಟ್ಟು ಒಂದು ವಿಡಿಯೋ ಮಾಡ್ತಾ ಇದ್ದೀವಿ. ಅಂದರೆ ಅವಳಿಗೆ ನಾನು ನನ್ನ ಲೈಕ್ ಅವಳ ಹತ್ರ ನಾನು ಮೇಕಪ್ ಮಾಡಿಸ್ಕೊಂತೀನಿ. ಅವಳಿಗೆ ಗೊತ್ತು, ಸ್ವಲ್ಪ ಸ್ವಲ್ಪ ಮೇಕಪ್ ಎಲ್ಲ ಗೊತ್ತು. And she is more interested, makeup ಅಂದರೆ ತುಂಬ ಇಷ್ಟ ಅವಳಿಗೆ. ಸೊ ಅವಳು ಹೇಗೆ ನಂಗೆ ಮೇಕಪ್ ಮಾಡ್ತಾಳೆ ಅನ್ನೋದನ್ನ ನೋಡೋಣ. She is so much excited. ನೋಡ್ಬೋದು ಇವಾಗ ಹೆಂಗೆ ಅದನ್ನ ಹಿಡ್ಕೊಂಡು ಕೂತ್ಕೊಂಡಿದ್ದಾಳೆ. So she is so much excited ಅಂತ ಹೇಳ್ಬೋದು. ಸೊ ಅವಳಿಗೆ ಮೇಕಪ್ ಅಂದರೆ ತುಂಬಾ ಇಷ್ಟ. ಸೊ ಅದಕ್ಕೋಸ್ಕರ ನನ್ನ ಮೇಲೆ ಹೇಗೆ ಮೇಕಪ್ ಮಾಡ್ತಾಳೆ, ವೇಟ್ 5 ಮಿನಿಟ್ಸ್, ನನಗೆ ಹೇಗೆ ಮೇಕಪ್ ಮಾಡ್ತಾಳೆ ಅವಳು ಅನ್ನೋದನ್ನ ನೋಡೋಣ. ಆ್ಯಂಡ್ ಅವಳಿಗೆ ಏನೇನು ಗೊತ್ತು, ನಾನು ಸಿಂಪಲ್ ಒಂದು 5 ಪ್ರಾಡಕ್ಟ್ಸ್ನ ಇಟ್ಕೊಂಡಿದ್ದೀನಿ ಅಷ್ಟೇ. Comb, lipstick and powder, like cream ಅದಿಷ್ಟೇ ಇಟ್ಕೊಂಡಿದ್ದೀನಿ. ಅವಳಿಗೆ ಬೇಸಿಕ್ ಅದು ಗೊತ್ತು. ಸೊ ಅದನ್ನೆಲ್ಲ ಯೂಸ್ ಮಾಡಿಕೊಂಡು ಅವಳು ಹೇಗೆ ಮೇಕಪ್ ಮಾಡ್ತಾಳೆ ಅಂತ ನೋಡೋಣ. Let's start the video. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಾ ಇದ್ರೆ, so please do subscribe to my YouTube channel. Subscribe ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಹೀಗೆ ಇನ್ಫಾರ್ಮೇಟಿವ್ ವೀಡಿಯೋಸ್ ಮಾಡ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇದೊಂಥರ ಫನಿ ವಿಡಿಯೋ. Let ಸ್ಟಾರ್ಟಾ? ಓಕೆ. ಏ ನೋ ನೋ ನೋ, ಸ್ಟಾರ್ಟಿಂಗೇ ಸ್ಟಾರ್ಟ್ ಮಾಡು. ಓಕೆ, ಸಿಟ್, ನಾನು ಹೇಳ್ಕೊಡ್ತೀನಿ, ಕುತ್ಕೋ. ಫಸ್ಟ್ ಏನೇನಂತ ಹೇಳ್ಬೇಕು ಬೇಸಿಕ್ಕು. ಓಕೆ, ಇದೇನು ಹೇಳು? ಇದೇನಮ್ಮ?
ಬೊಟ್ಟು.
ಬೊಟ್ಟು ಅಂತಾಳೆ ಇದಕ್ಕೆ ಅವಳು. ಕಾಣಿಸ್ತಿದೆ ಅನ್ಕೊಳ್ಳಿ, ಸ್ಟಿಕರ್ಸ್ಗೆ ಬೊಟ್ಟು ಅಂತಾಳೆ. ಓಕೆ, ಆಮೇಲೆ ಇದು ಏನು?
ಬಿಚ್ಚಿ.
ಲಿಪ್ಸ್ಟಿಕ್. ಅವಳಿಗೆ ಗೊತ್ತು, ಇದು ಒಂದು ಗೊತ್ತು. ಸೊ ಅವಳಿಗೆ ಬೇಸಿಕ್ಸ್ ಏನೆಲ್ಲ ಗೊತ್ತಿದೆ ಪ್ರಾಡಕ್ಟ್ಸ್ ಅಷ್ಟೇ ಇಟ್ಕೊಂಡಿದ್ದೀನಿ. ಆಮೇಲೆ ನೆಕ್ಸ್ಟ್ ಇದೇನು?
ಮೇಕಪ್.
ಮೇಕಪ್. ಏನದು?
ಮೇಕಪ್.
ಪೌಡರ್.
ಪೌಡರ್.
ಪೌಡರ್ ಇರುತ್ತೆ, ಪೌಡರ್ ಹಚ್ಬೇಕು. ವೇಟ್ ವೇಟ್ ಮಾಡು, ಕೂಚು ಕೂಚು. She is more excited, ಇವಾಗಲೇ ಎಕ್ಸೈಟೆಡ್ ಇದೆ. ಹಿಡ್ಕೊಂಡು ಕೂತ್ಕೋ, ಹಿಡ್ಕೊಂಡು ಕೂತ್ಕೋ, ಕೂತ್ಕೋ. ಗೊತ್ತು ಅವಳಿಗೆ. ಮತ್ತೆ ಇದೇನಮ್ಮ? ಇದೇನು ಹೇಳು?
ಪೌಡರ್.
ಇದು ಕ್ರೀಮ್ ಇದು. ಓಕೆ, ಇದೊಂದು ಕ್ರೀಮ್, ಅವಳದೇ ಕ್ರೀಮ್ ಇಟ್ಕೊಂಡಿದ್ದೆ. ಸುಮ್ಮನೆ ಬೇರೆ ಏನಾದ್ರು ಫೌಂಡೇಶನ್ಸ್ ಎಲ್ಲ ಯೂಸ್ ಮಾಡ್ಕೊಂಡ್ರೆ ಕೈಗೆಲ್ಲ ಹಚ್ಕೊಂತಾಳಲ್ಲ, ಸ್ವಲ್ಪ ಇದಾಗತ್ತಂತ ಅನ್ಕೊಂಡ್ಬಿಟ್ಟು. ಹೇಳು, ಇದನ್ನ ಹೇಳ್ಬಾ. ಕೂಚು ಕೂಚು, ಕೂತ್ಕೊಂಡು ಹೇಳು.
ಕಾಂಬ್.
ಕೋಂಬ್, ಇದು ಗೊತ್ತು. ಸೊ ಸ್ಟಾರ್ಟ್ ಮಾಡೋಣ. She is already excited ಆಗಿದ್ದಾಳೆ, ಎಲ್ಲ ತೆಗೆದು ತೆಗೆದು ಹಾಕ್ತಾ ಇದ್ದಾಳೆ. ಸ್ಟಾರ್ಟ್ ಮಾಡೋಣ. ಓಕೆ, ಸ್ಟಾರ್ಟ್ ಮಾಡು. ಏನ್ ಹಚ್ತೀಯಾ ಫಸ್ಟ್ ನನಗೆ? ಅದು ಹಚ್ತೀಯಾ? ಫಸ್ಟ್ ಇದು ಹಚ್ಚು, ಕ್ರೀಮ್. ಓಕೆ, ಫಸ್ಟ್ ಕ್ರೀಮ್ ಹಚ್ಚಿಸ್ಕೋತೀನಿ, ನೋಡೋಣ ಹೇಗೆ ಹಚ್ತಾ. ಸ್ವಲ್ಪ ಹಾಕ್ತೀನಿ ನಾನೇ. ಇರು. ಓಕೆ, ಸೊ ಸ್ವಲ್ಪ ಕ್ರೀಮ್ ಹಾಕಿದ್ದೀನಿ, ನೋಡೋಣ ನನಗೆ ಹಚ್ತಾಳೆ. ಹಚ್ಚು, ಸ್ವಲ್ಪ ಸ್ವಲ್ಪ ಹಚ್ಚು, ಜಾಸ್ತಿ ಹಚ್ಚೋದಿಲ್ಲ. ಮುಂದೆ ಬಾ ಇನ್ನೊಂದು ಸ್ವಲ್ಪ. ಚೆನ್ನಾಗಿ ಹಚ್ಚು, ಚೆನ್ನಾಗೆಲ್ಲ ರಬ್ ಮಾಡು. ಓಕೆ, ಸೊ ಇವಾಗ ಕ್ರೀಮ್ ಹಚ್ಚಿದ್ಲು. ನೆಕ್ಸ್ಟ್ ಏನು ಹಚ್ತೀಯಾ?
ಇದು.
ಹಾಂ, ಇದು ಹಚ್ತಾಳಂತೆ, ಪೌಡರ್ ಹಚ್ತಾಳಂತೆ. ಸೊ ಪೌಡರ್ನ ಓಪನ್ ಮಾಡಿಕೊಡ್ತೀನಿ.
ಈ ಕಡೆಯಿಂದ ಹಚ್ಬೇಕಮ್ಮ, ಈ ಕಡೆಯಿಂದ ಹಚ್ಬೇಕು. ಓಕೆ, ಇಲ್ಲಿಂದ ಈ ಕಡೆಯಿಂದ ಹಚ್ತಾಳೆ. ಇನ್ನೊಂದು ಸ್ವಲ್ಪ ನೋಡಿ, ಅದೆಲ್ಲ ಹೆಂಗ್ ಮಾಡೋದು. Already she knows everything, ಎಲ್ಲಾನು ಗೊತ್ತು. ಎಲ್ಲ ಮಕ್ಕಳು ನಮ್ಮನ್ನ ನೋಡಿ ನೋಡಿನೇ ಅರ್ಧ ಕಲಿತಾರೆ ಅಂತ ಹೇಳ್ಬೋದು. ನಾವೇನು ಕಲ್ಸೋದೇ ಬೇಡ ಅವ್ರಿಗೆ. ಸೊ ನೋಡಿ, ಅದು ಕಾಂಪ್ಯಾಕ್ಟ್ ಪೌಡರ್ ಎಲ್ಲ ಹಿಂಗೆ ಹಿಂಗೆ ಎತ್ಕೊಂಡ್ಬಿಟ್ಟು ಹಚ್ತಾ ಇದ್ದಾಳೆ. ಹಚ್ಚು. ಆಯ್ತಾ? ಕಾಂಪ್ಯಾಕ್ಟ್ ಪೌಡರ್ ಆಯ್ತಾ? ಸರಿ, ಈ ಕಡೆ ಇಡೋಣ. ನೆಕ್ಸ್ಟ್ ಏನು ಹಚ್ತೀಯಾ? ಅದು ಲಿಪ್ಸ್ಟಿಕ್ ಹಚ್ತಾಳಂತೆ. ಹ್ಞೂ, ಓಕೆ, ಇರು. ಸೊ ಲಿಪ್ಸ್ಟಿಕ್ ಹಚ್ತಾ ಇದ್ದಾಳೆ. ಹಚ್ಚು, ಕುತ್ಕೊಂಡು ಹಚ್ಚು. ಕೈಯಿಂದ ಮುಟ್ಟಬಾರ್ದು, ಬಟ್ ಸುಮ್ಮನೆ ಹಚ್ಚು. ಆಯ್ತಾ? ಆಯ್ತಾ? ಬಾಯಿಗೆಲ್ಲ ಹಚ್ತೆ, ಮೂಗಿಗೆಲ್ಲ ಹಚ್ಚಬಾರ್ದು, ತುಟಿಗಷ್ಟೇ ಹಚ್ಚು. ಅಮ್ಮೋ, ಇದೆಲ್ಲ ಯಾರು ಕಲ್ಸವ್ರೆ ನಿನಗೆ? ನೋಡಿ, ಲಿಪ್ಸ್ಟಿಕ್ ಕೂಡ ಹಚ್ಚಿದ್ಲು. ಹೆಂಗ್ ಹಚ್ಚಿದಾಳೆ ನೋಡಿ ಲಿಪ್ಸ್ಟಿಕ್ನ. ಸೊ ಇವಾಗ ನೆಕ್ಸ್ಟ್ ಏನು ಹಚ್ತೀಯಾ? ನೆಕ್ಸ್ಟ್ ಏನಿದು? ಇದು ಹಚ್ಚು. ಸರಿ, ಸಾಕು ಸಾಕು, ಅದಾಯ್ತಲ್ಲ ಅಮ್ಮು. ಇವಾಗ ಇದು ಹಚ್ತಾಳೆ. ಏನಿದು? ಬೊಟ್ಟು ಹಚ್ತಾಳೆ ಇವಾಗ ನೋಡಿ, ತಕ್ಕೊಂಡ್ಬಿಟ್ಟು ಅವಳೇ ಹಚ್ತಾಳೆ. ಎಲ್ಲ ಹಚ್ಚೋದು? ಇಲ್ಲ ಹಚ್ಚಿದಾಳೆ. ಇಲ್ಲ ಹಚ್ತಾರ ಅಮ್ಮ? ಎಲ್ಲ ಹಚ್ಬೇಕು ಬೊಟ್ಟನ್ನ? ಇಲ್ಲ ಹಚ್ಚು ನೀಟಾಗಿ, ಎತ್ಕೋ ಅದನ್ನ. ಓನ್ಲಿ ಒನ್ ಬೊಟ್ಟು. ಹಾಂ, ವೆರಿ ಗುಡ್. ಓಕೆ, ಬೊಟ್ಟು ಹಚ್ಚಿದ್ಲು. ಇವಾಗ ನೆಕ್ಸ್ಟ್ ಏನು ಮಾಡ್ತೀಯಾ? ಲಿಪ್ಸ್ಟಿಕ್ ಬೇಡ, ಆಯ್ತಲ್ಲ ಲಿಪ್ಸ್ಟಿಕ್ ಅಮ್ಮು. ಮತ್ತೆ ಲಿಪ್ಸ್ಟಿಕ್ ಹಚ್ತಾಳಂತೆ ನೋಡಿ. ಬರೀ ಅವಳಿಗೆ ಲಿಪ್ಸ್ಟಿಕ್ ಅಂದರೆ ಫೇವ್ರೆಟ್ ಪಾರ್ಟು. ಸೊ ಅದಕ್ಕೋಸ್ಕರ ಲಿಪ್ಸ್ಟಿಕ್ ಲಿಪ್ಸ್ಟಿಕ್ ಅಂತ ಅಂತಿರ್ತಾಳೆ ಅವಾಗ ಅವಾಗ. ಸೊ ಇವಾಗ ಲಿಪ್ಸ್ಟಿಕ್ ಹಚ್ಚಿದ್ಲು, ನೋಡ್ಬೋದು ಹೆಂಗ್ ಮಾಡಿದಾಳೆ ಮೇಕಪ್ ಅಂತ ಅಂದ್ಬಿಟ್ಟು. ಲಿಪ್ಸ್ಟಿಕ್ನೇ ಜಾಸ್ತಿ ಹಚ್ಚಿದಾಳೆ. ಸೊ ಈ ಥರ ಮಾಡಿದಾಳೆ ಅಂತ ಹೇಳ್ಬೋದು. ನೆಕ್ಸ್ಟ್ ಕೋಮ್ ಮಾಡ್ಬಾ ಅಮ್ಮು, ಕೋಮ್ ಮಾಡ್ಬೇಕು ತಾನೆ? ಹೇರ್ಸಿ ಕೋಂಬೆ ಮಾಡಿಲ್ಲ ನೀನು. ತಗೋ, ಕೋಮ್ ಮಾಡ್ಬಾ, ಕೋಮ್ ಮಾಡು, ಕೋಂಬು ಅದು ಬರ್ತಾ ಇಲ್ಲ. ಹೋಗಿ ಕೋಮ್ ಮಾಡಿ, ಕೋಮ್ ಮಾಡಿ. ಅವಳಿಗೆ ಮತ್ತೆ ಪೌಡ್ರ್ ಹಚ್ಬೇಕಂತ. ಹಾಂ, ಬಿಟ್ರೆ ಮೇಕಪ್ನ ಹಂಗೆ ರಿಪೀಟ್ ರಿಪೀಟ್ ಮಾಡ್ತಾನೆ ಇರ್ತಾಳೆ ಅವಳು. ನೀನು ಹಚ್ಕೋಬಾರ್ದು, ಅಮ್ಮಗೆ ಹಚ್ಚು. ಇದು ಟಚ್ ಅಪ್ ಮಾಡ್ತಾ ಇದ್ದಾಳೆ. ಅಮ್ಮ. ಸರಿ ಸರಿ, ಮಾಡು ಇವಾಗ.
ಐರ ಅಳ್ತಾ ಇದ್ದಾಳ. ಸರಿ. ಲಿಪ್ಸ್ಟಿಕ್ನೆಲ್ಲ ಪೌಡ್ರಿಗೆ ಹಾಕ್ತಾರ ಅಮ್ಮಮ್ಮ? ಹೆಂಗ್ ಮಾಡ್ತಾ ಇದ್ದಾಳೆ? ಸರಿ, ಇವಾಗ ಆಯ್ತು, ಮೇಕಪ್ ಆಯ್ತು. ನೋಡ್ಬೋದು ಹೆಂಗ್ ಮಾಡಿದಾಳೆ. ಎಲ್ಲ ಎತ್ತಿಟ್ಬಿಡ್ತೀನಿ. ಅವಳು ಬಿಟ್ರೆ ಅವಳು ಈವ್ನಿಂಗ್ವರೆಗೂ ನನ್ನ ಮೇಕಪ್ ಮಾಡ್ತಾನೆ ಇರ್ತಾಳೆ, ರಿಪೀಟ್ ರಿಪೀಟ್ ಆಗಿ ಮಾಡ್ತಾನೆ ಇರ್ತಾಳೆ. ಇವಾಗ ನೋಡಿ, ಪೌಡ್ರು 2 ಟೈಮ್ ರಿಪೀಟ್ ಮಾಡಿದ್ಲು. ಸೊ ಇಷ್ಟೇ ಸಿಂಪಲ್ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ಕೊಂಡ್ಬಿಟ್ಟು ಒಂದು ಒಳ್ಳೆ ಮೇಕಪ್ನ ಕ್ರಿಯೇಟ್ ಮಾಡಿದಾಳೆ. ನೋಡಿ, ಎಷ್ಟು ಹಾರ್ಡಾಗಿಲ್ಲ, ಚೆನ್ನಾಗಿ ಮೇಕಪ್ ಮಾಡಿದ ಅಂತ ಹೇಳ್ಬೋದು. ಬಟ್ ಲಿಪ್ಸ್ಟಿಕ್ ಆ ಕಡೆ ಈ ಕಡೆ ಮಾಡಿದಾಳೆ. ಕುಡಿ ಕುಡಿ ಕುಡಿ. ಸರಿ, ಇವಾಗ ಕೋಮ್ ಮಾಡ್ತಾಳೆ ನೋಡಿ. ಲಾಸ್ಟ್ ಸ್ಟೆಪ್ ಇದು ನಮ್ಮದು. ನಮ್ಮ ಒಂದು ಮೇಕಪ್ಪಲ್ಲಿ ಲಾಸ್ಟ್ ಸ್ಟೆಪ್ ಬಂದ್ಬಿಟ್ಟು ಕೋಂಬು. ನೋಡಿ ಹೆಂಗ್ ಮಾಡ್ತಾಳೆ ಕೋಂಬು. ಹಿಂದೆನಾ? ಸರಿ. ಹಾಂ, ಬ್ಯಾಕ್. ಓ, ಬ್ಯಾಕ್ ಅಂತೆ. ಸರಿ, ಮಾಡು ಮಾಡು, ಬೇಗ ಮಾಡು. ಮಾಡು ಬೇಗ. ಆಯ್ತಾ? ಆಯ್ತಾ ಕೋಂಬು? ಇನ್ನ ಮಾಡ್ತಾಳಂತೆ. ಮಾಡಿ ಮಾಡಿ.
Back. Hey, back.
ಬ್ಯಾಕಾ?
ಇದು ಬ್ಯಾಕ್.
ಆಯ್ತಾ? ಇವಾಗ ಹೇರ್ ಸ್ಟೈಲ್ ಮಾಡ್ತಾ ಇದ್ದಾಳೆ. ಹೇರ್ ಸ್ಟೈಲ್ ಹೆಂಗ್ ಮಾಡೋದಮ್ಮ?
ಹಿಂಗೆ.
ಹಿಂಗೇನಾ?
ಈ ತರ ಹಿಂಗತ್ತೆ.
ಹೇರ್ ಸ್ಟೈಲ್ ಮಾಡ್ತಾ ಇದ್ದಾಳೆ. ಸಾಕು ಬಿಡಿ, ಕೊಡಿ ಕೊಡಿ, ಸಾಕು. ಅವಳಿಗೆ ಮೇಕಪ್ ಮಾಡೋದು, ಈ ಥರ ಲಿಪ್ಸ್ಟಿಕ್ಸ್ನ ಹಚ್ಚೋದು ತುಂಬಾ ಇಷ್ಟ ಅಂತ ಹೇಳ್ಬೋದು. ಎಸ್ಪೆಷಲಿ ಗೊತ್ತಲ್ಲ, ಹೆಣ್ಮಕ್ಳಂದರೆ ಈ ಸೈಡ್ ಅವ್ರಿಗೆ ಜಾಸ್ತಿ ಇಷ್ಟ ಆಗುತ್ತೆ ಅಂತ ಹೇಳ್ಬೋದು. ಯಾ, ಬಂದ್ಬಿಡುತ್ತೆ ಹೆಣ್ಮಕ್ಳು ಅಂದ ತಕ್ಷಣ ಎಲ್ಲ ಮೇಕಪ್ ಮಾಡೋದು, ಇವೆಲ್ಲ ಲಿಪ್ಸ್ಟಿಕ್ಸ್ನ ಇಷ್ಟಪಡೋದು, ಅವೆಲ್ಲನೂ ತುಂಬಾ ಈಸಿಯಾಗಿ ಬಂದ್ಬಿಡುತ್ತೆ ಅಂತ ಹೇಳ್ತೀನಿ. ಹೆಣ್ಮಕ್ಳು ಅದೇನು ಕಲ್ಸೋದೇನು ಬೇಕಾಗಿಲ್ಲ ನಾವು. She likes ನಾವು ಏನು ಮಾಡ್ಕೊತೀವಿ, ಸ್ಪೆಷಲಿ ಹೆಣ್ಮಕ್ಳು ಇದ್ರಂತೂ ಮುಗ್ದೋಯ್ತು. ನಾವು ಏನು ಮಾಡ್ಕೊತೀವಿ ಅದು ಅವ್ರಿಗೆ ಮಾಡಲೇಬೇಕು. ನಾವು ಚಿಕ್ಕದಾಗಿ ಒಂದು ನೇಲ್ ಪಾಲಿಶ್ ಹಚ್ಕೊಂಡ್ರೆ ಅವ್ರಿಗೆ ಹಚ್ಚಲೇಬೇಕು. ಈ ಥರ ಆಗ್ಬಿಡುತ್ತೆ ಸಿಚುವೇಶನ್ಸು. ಸರಿ, ಇಟ್ಬಿಡೋಣ, ಕೊಡು ಕೊಡು, ಕ್ಲೋಸ್ ಮಾಡೋಣ ಬಾ ವಿಡಿಯೋ ಬಾ. ಬನ್ನಿ ಇಲ್ಲಿ, ಇಲ್ಲಿ ಬನ್ನಿ, ಇಲ್ಲಿ ನಿಂತ್ಕೊ ನೀನು, ಇಲ್ಲಿ ನಿಂತ್ಕೊ. ಸೊ ಇಷ್ಟೇ ಆಗಿರುತ್ತೆ ಇವತ್ತಿನ ವಿಡಿಯೋ. ನೋಡ್ಬೋದು ನಮ್ಮಮ್ಮ ಹೇಗೆ ನಮಗೆ ಮೇಕಪ್ ಮಾಡಿದಾಳೆ ಅಂತ. ಲಿಪ್ಸ್ಟಿಕ್ ಆಚೆ ಈಚೆ ಜಾಸ್ತಿ ಹಚ್ಬಿಟ್ಟಿದ್ದಾಳೆ. ಚೆನ್ನಾಗಾಗಿದೆ ಅಮ್ಮ ಮೇಕಪ್
ಬೂರಕ್ಕಿದೆ.
ಎಲ್ಲ ಹಚ್ಚಿದಾಳಂತೆ ನೋಡಿ. ಸೊ ಇಷ್ಟೇ.
ಇದು ಪಾರ.
ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೊತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ ನೋಡಿ ಅಂತ ಹೇಳ್ತೀನಿ. Bye friends, bye madam.
Bye
Say bye ಮಾಡು, ಹಂಗೆ ಮಾಡ್ಬಿಡು.
Bye.
ಸೇ ಚೆನ್ನಾಗಿ ಬಾಯ್ ಮಾಡು.
Bye.
So bye friends.